Hello hi, welcome back my YouTube channel Kamadhenu Kannada vlog. ನಿಮ್ಮ ಮನೆ ಮಗಳು ವಾಸಂತಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಲಕ್ಷ್ಮೀ ಪೂಜೆ part three ವಿಡಿಯೋ. ಎಷ್ಟು ಚೆನ್ನಾಗಿ ಪೂಜೆ ಆಯಿತು ಅಂದರೆ ನಂಗೆ ಅಷ್ಟು ಖುಷಿ ಆಗೋಯ್ತು. ಬೆಳಗ್ಗೆ ಬಂದು ನಾನು ಐದೂವರೆ ಒಳಗಡೆ ಎಲ್ಲ ಪೂಜೆ ಮುಗಿಸ್ದೆ. ರಂಗೋಲಿ ಹಾಕೋಕ್ಕೆ ಎದ್ದಿದ್ದೆ, ಅದನ್ನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ರಂಗೋಲಿ ಹಾಕ್ಬೇಕಾದ್ರೆ ರೋಡಲ್ಲಿ ಯಾರೂ ಇರಲಿಲ್ಲ, ತುಂಬ ಸೌಂಡ್ ಆಗ್ತಿತ್ತು. ಮಾಮೂಲಿ ರಾತ್ರಿ ಎಲ್ಲ ಬೇಗ ಬೇಗ ರಂಗೋಲಿ ಬಿಟ್ಟು ಬಂದು ಎಲ್ಲ ಸ್ನಾನ ಮಾಡಿ ಪೂಜೆ ಮುಗಿಸ್ಕೊಂಡೆ. ಮನೇಲಿ ಮಕ್ಕಳೆಲ್ಲ ಮಲಗಿದ್ರು, ಯಾರನ್ನೂ ಏಳಿಸ್ಲಿಲ್ಲ. ನಾನು ಪೂಜೆ ಮಾಡಿಕೊಂಡೆ. ನನ್ನ ಕನಸು ನನಸಾಗಿರೋ ದಿನ ಅಂತಲೇ ಹೇಳ್ಬೋದು. ಏನಕ್ಕೆ ಅಂದರೆ ಈ ಸಲ ನಾನು ಬೆಳ್ಳಿ ಮುಖವಾಡ ತೊಗೊಬಂದಿದ್ದೀನಿ. ಅದ್ರದ್ದು ಫುಲ್ಲು ಡೀಟೇಲು ನಾನು ನಿಮಗೆ ತೋರಿಸ್ತೀನಿ. ಎಷ್ಟಿದೆ, ಹೆಂಗಿದೆ, ಲಕ್ಷ್ಮೀ ಕಳೆ ಅದರಲ್ಲಿ ಯಾವ ಥರ ಇದೆ ಅಂತ. ತುಂಬ ವರ್ಷದಿಂದ ನನಗೆ ಅದು ತುಂಬ ಆಸೆ ಇತ್ತು, ತೊಗೋಬೇಕು ತೊಗೋಬೇಕು ಅಂತ. ಅಂದರೆ ವರ್ಷ ವರ್ಷ ನಾನು ಮುಂದೆ ಲಕ್ಷ್ಮೀ ಮಣ್ಣಿನ ಲಕ್ಷ್ಮಿ ಇಟ್ಟಿದ್ದೀನಲ್ಲ, ಅದನ್ನು ಇಟ್ ಕು ಮುಖವಾಡ ಹಾಕ್ತಿದ್ದೆ. ಈ ಸಲ ಅದನ್ನು ಇಟ್ಟಿದ್ದೀನಿ. ಅಷ್ಟು ಖುಷಿ ಆಯಿತು ಮಾತ್ರ ನನಗೆ. ಆ ಲಕ್ಷ್ಮಿ ನಮ್ಮ ಮನೆಯಲ್ಲೇ ಕೂತಿದ್ದಾಳೆ ಅಂತ ಅನ್ನಿಸ್ತಿತ್ತು ನನಗಂತೂ. ನನಗೆ ರಾತ್ರಿ ಎಲ್ಲ ನೈಟು ಎದ್ದಿದ್ರು ಏನೂ ನನಗೆ ನಿದ್ದೆ ಮಾಡಿಲ್ಲ ಅನ್ನೋ ಫೀಲೇ ಇರಲಿಲ್ಲ. ಎದ್ದು ಒಬ್ಬಟ್ಟು ಮಾಡಿಕೊಂಡು ಪ್ರಸಾದಕ್ಕೆ ಒಬ್ಬಟ್ಟೆಲ್ಲ ಇಟ್ಟು ನೈವೇದ್ಯಕ್ಕೆ ಪೂಜೆ ಮುಗಿಸ್ದೆ. ತುಂಬ ಖುಷಿ ಆಯಿತು. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಫುಲ್ ವಿಡಿಯೋನ ಇದರಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ.
ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ,
ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ,
ನಿನ್ನ ಕರುಣೆಯ ಬೆಳಕಮ್ಮ, ಬಾಳಲು ಬೆಳಗಮ್ಮ.
ಉನ್ನತ ಶಿಕ್ಷಣ ಅತ್ಯುನ್ನತ ಭವಿಷ್ಯ. ವಿಷಯ ವಿಶೇಷ ಮಾಸ್ಟರ್ ಡಿಗ್ರಿ. ಉನ್ನತ ಉದ್ಯೋಗಕ್ಕೆ ರಹದಾರಿ. ಕೆಲಸ ಮಾಡದೆ ಓದಬಹುದು. ವೀಕೆಂಡ್ ಎಕ್ಸಿಕ್ಯೂಟಿವ್ ಪ್ರೋಗ್ರಾಮ್, ಸ್ಕಾಲರ್ಶಿಪ್ ಪಡೆಯಬಹುದು. ಕಾಲೇಜಿಗೆ ಹೋಗಬಹುದು, ಆನ್ಲೈನ್ ಮೂಲಕವೂ ಕಲಿಯಬಹುದು. ಸ್ಟೂಡೆಂಟ್ ಎಕ್ಸ್ಚೇಂಜ್ ಪ್ರೋಗ್ರಾಮ್ ಪಡೆಯಬಹುದು. ನಲವತ್ತಕ್ಕೂ ಹೆಚ್ಚು ಖ್ಯಾತನಾಮ ಶಿಕ್ಷಣ ಸಂಸ್ಥೆಗಳು, ಅರವತ್ತಕ್ಕೂ ಹೆಚ್ಚು ವಿಶೇಷ ಪಿಜಿ ಕೋರ್ಸ್ಗಳು, ಒಂದೇ ಸೂರಿನಡಿ ಒಂದಕ್ಕೂ ಒದಗಿಸುವ ಅವಕಾಶಗಳು. ಪಬ್ಲಿಕ್ ಟಿವಿ ಪ್ರಸ್ತುತಪಡಿಸುವ ಆಕ್ಸಿಕ್ ಸಹಯೋಗದಲ್ಲಿ ವಿದ್ಯಾಮಂದಿರ ನಾಲ್ಕನೇ ಆವೃತ್ತಿ ಇದೇ ಆಗಸ್ಟ್ ಒಂಬತ್ತು ಮತ್ತು ಹತ್ತರಂದು ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಸಂಜೆ ಆರರವರೆಗೆ. ಸ್ಥಳ ಸರ್ಕಾರಿ ಶಾಲಾ ಮೈದಾನ, ಕೆಸಿ ಜನರಲ್ ಆಸ್ಪತ್ರೆ ಎದುರು, ಮಲ್ಲೇಶ್ವರಂ, ಬೆಂಗಳೂರು. ಪ್ರವೇಶ ಉಚಿತ.
ಹಬ್ಬಕ್ಕೆ ಏನೇನು ವೆರೈಟಿ ಮಾಡಿದ್ಯಕ್ಕ?
ಹಬ್ಬಕ್ಕೆ ನಾಳೆ ಅಡುಗೆ ಎಲ್ಲ ಮಾಡಿ ಮುಗಿಸಿದೀನಿ. ಒಬ್ಬಟ್ಟು ಬೇಯಿಸ್ತಾ ಇದ್ದೀನಿ ಈಗ ನೋಡು.
ಎಷ್ಟು ಗಂಟೆಗೆ ಮಲ್ಕೊಂಡೆ, ಎಷ್ಟು ಗಂಟೆಗೆ ಎದ್ದೆ?
ಒಬ್ಬಟ್ಟು ಸಾರು ಮಾಡಿದ್ದೀನಿ. ಮನೆಗೆ ಇಲ್ಲ ಅಲ್ಲಿ.
ಅಕ್ಕ, ನೀವು ನನ್ನ ಎದ್ದೇಳಿಸ್ಬೇಕು ತಾನೇ?
ಏನು ಮಾಡೋಕ್ಕೆ, ಮಲಿಕಳ್ಳಿ ಹೆಣ್ಮಕ್ಳು ನೀಟಾಗಿ ಎದ್ದು ರೆಡಿಯಾಗಿ ಪೂಜೆ ಮಾಡಲಿ ಅಂದ್ಬಿಟ್ಟು ಏಳಿಸ್ಲಿಲ್ಲ ಯಾರನ್ನು. ನಾನೇ ಎಲ್ಲ
ಪೂಜೆ ಎಷ್ಟು ಗಂಟೆಗಾಯ್ತು?
ಕರೆಕ್ಟಾಗಿ ಐದೂವರೆ ಅಷ್ಟೊತ್ತಿಗೆ ಪೂಜೆ ಮಾಡಿದೆ.
ಹ್ಮ್. ಏನೇನು ಮಾಡಿದ್ಯಾ? ಒಬ್ಬಿಟ್ಟು, ಆಮೇಲೆ ಹ್ಮ್ ಹ್ಮ್
ಒಬ್ಬಟ್ಟು ಸಾರು, ಹೆಸ್ರು ಕಾಳು ಪಲ್ಯ, ಕಡಲೆಕಾಳು ಕೂಟು, ಅನ್ನ, ಚಿತ್ರಾನ್ನ, ಚಟ್ನಿ, ಆಮೇಲೆ ಚಿರೋಟಿ.
ಹ್ಮ್ ಚಿರೋಟಿ.
ಅದು ದೇವ್ರಿಗೆ ಮಾಡಿದೆ.
ಹ್ಮ್.
ಯಾಕೋ ಒಲೆನೇ ಉರಿತಲ್ವಲ್ಲ, ನಾನು ಒಲೆ ಮೇಲೆ ಸಖತ್ತಾಗಿ ಕೂತ್ಕೊಂಡು ಬೇಸನ ಅಂದರೆ ಒಲೆ ಯಾಕೋ ಕೈ ಕೊಡ್ತಾ ಇತ್ತು ಇವತ್ತು.
ನಿಧಾನಕ್ಕ ಚೂ. ತವಾ ಚೇಂಜ್ ಮಾಡ್ದ?
ಹ್ಞೂ, ಒಬ್ಬಟ್ಟು ಬೇಸಕ್ಕೆ ಹಳೆ ತವ ಇತ್ತಲ್ಲ, ಅದು ಬಿಸಾಕ್ಬಿಟ್ಟಿದ್ದೀನಿ.
ಏ, ಎದ್ದೋಗ್ ಸ್ನಾನ ಮಾಡೋ ಹಬ್ಬ ತಾನೇ.
ಬಿಸಾಕಿದ್ದೀನಿ.
ಮತ್ತೆ
ನಾನು ನಾನು ಮಾಡಿಸ್ತೀನಿ ಇರು.
ಗೊತ್ತಾ?
ಎಷ್ಟು ಗಂಟೆಗೆ ಮಲ್ಕೊಂಡ ಅವನು?
ಎರಡು ಗಂಟೆ, ಎರಡೂವರೆ.
ಎರಡೂವರೆ ಆಯ್ತಾ?
ಯಾರು
ಕಣ್ಣೆಲ್ಲ ರೆಡ್ ಆಗಿದೆಯಲ್ಲೋ.
ರೆಡ್ ಆಗ್ಬಿಟ್ಟು ನಿನ್ ತಲೆ ಮೇಲೆ ಕುಡ್ಕೊಂಬಿಟ್ಟೆ.
ನಾನ್ ಸೆನ್ಸ್ ಆಗಿ ಮಾತಾಡಬಾರ್ದು.
ಹಂಗೆಲ್ಲ ಮಾತಾಡ್ತಾರೆ. ನಾನು ಹಬ್ಬದ ದಿನ ಹೊಸ ಚೆನ್ನಾಗಿ ಮಾತಾಡ್ಬೇಕು, ಒಳ್ಳೆ ಮಾತಾಡ್ಬೇಕು.
ಏನ್ ಹಾಕೊಂತೀಯ? ಪಂಚೆ ಹಾಕೊಂತೀಯ?
ನಿಮ್ಮ ಅಪ್ಪನ ಚಡ್ಡಿ ಕೊಡು. ನೋಡಿ ನಮ್ಮ ಹೆಣ್ಮಕ್ಳೆಲ್ಲ ಹೆಂಗ್ ರೆಡಿ ಆಗ್ತಾವ್ರೆ. ಮುಖ ತೋರ್ಸೆ ಮುತ್ತು.
ರೆಡಿ ಆದ್ಮೇಲೆ
ಇಬ್ರು ಸೀರೆ ಹಾಕೊಂಡವ್ರೆ. ಇವಳು ಸೀರೆ ಹಾಕು ಅಂದ್ರೆ ಬೇಡ ಅಂತ ಡ್ರೆಸ್ ಹಾಕೊಂತವಳೆ. ಹ್ಮ್ ಇನ್ನೊಬ್ಳು ಏನೋ ಲಕ್ಷ್ಮಿ ಕೂರ್ಸಿತ್ತ ರೆಡಿ ಆಯ್ತಾವಳೆ. ನಾವಿನ್ನೂ ರೆಡಿಯಾಗಿ ಅಡುಗೆ ಎಲ್ಲ ಮುಗಿಸಿ ಹಿಂಗೆ ಕೂತಿದ್ದೀನಿ. ಈಗ ನಾನು ರೆಡಿ ಆಗಬೇಕು. ಇನ್ನು ಬರ್ತಾರೆ ಹೇಳಿದ್ದೀನಿ ನಮ್ಮ ಅಕ್ಕವ್ರಿಗೆಲ್ಲ, ನಮ್ಮ ಚಿಕ್ಕಮ್ಮ ಎಲ್ಲ ಬರ್ತಾರೆ. ಸಂಜೆ ಅರ್ಶಿನ ಕುಂಕುಮಕ್ಕೆ ಕರಿಬೇಕು. ಹಬ್ಬ ಅಂದರೆ ಎಷ್ಟೊಂದು ಕೆಲಸ ಇರುತ್ತೆ. ಹಿಂಗೆ ಹೆಣ್ಮಕ್ಳು ಓಡಾಡ್ಬೇಕು ಮನೇಲಿ, ಆವಾಗಲೇ ಹಬ್ಬ ಅನ್ಸೋದು. ಹೈಫೈ ಆಂಟಿ ಕಣೆ. ಹಲೋ ಚಿನ್ನೆ. ಏಯ್, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀರಾ ಗೊತ್ತಾ? ಹಾಂ, ಈಗಲೇ ಗಂಟು ತೋರ್ಸಿದ್ರೆ ಈಗಲೇ ತಾಳಿ ಕಟ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾನೆ.
ಗಾಡ್,
ಹೆಂಗಿದ್ರು ಕೆಲಸ ಸಿಕ್ಕಿವಲ್ಲ, ಅದಕ್ಕೆ ಮದುವೆ ಆಗ ಕರೆಸ್ತೀನಿ.
ನೀನು ನೋಡಿ ಹುಡುಗನ ನಾನು ಕಣ್ಣು ಮುಚ್ಕೊಂಡು ಕಾಲು ತೆಗೆಸ್ಕೊಂಡು ಕಟ್ಟಲ್ಲ, ಕಟ್ಟಿಸ್ಕೊತೀನಿ.
ಹ್ಞೂ ಏನೋ ಮಾಡಿ, ನಿಮ್ಮದೇ ದರ್ಬಾರ್.
ಹಾಯ್, ಹಲೋ, ನಮಸ್ಕಾರ.
ಎಣ್ಸ್ಕೊಂಡು ತಗೊಂಡು ಬಂದು
ಬೇಡ, ಒಂದು ಮೂರು ಸಾಕು.
ಓಲೆ ಬಿಚ್ಚಿವೆ ಇಲ್ಲೇ ಓಲೆ ಬಿಚ್ಚಕ್ ನಂದು ಟೈಟ್ ಫುಲ್.
ಹುಡುಗರಲ್ಲಿರಲ್ಲ ಹೆಣ್ಣು ಮಕ್ಕಳು.
ಅವಳ ಹೆಸರೇನು? ತಲೆ ಬುರುಡೆ ಅಂತ ಕಟ್ಟವನ.
ಆಯ್ತು, ಸುಮ್ಮನೆ ನಿನ್ನಂಗೆ ಅವನು, ನೀನೇನು ಕಮ್ಮ?
ಮಕ್ಕಳೆಲ್ಲ ಯಾರನ್ನೂ ವಹಿಸ್ಕೊಳ್ಳೋಂಗಿಲ್ಲ, ಎಲ್ಲ ಒಂದೇ.
ಹಾಂ, ಅವ್ನು ನೀನು ಹಿಂಗೆ ಆಡ್ತಿದ್ದು, ಈಗಲೂ ಹಿಂಗೆ ಆಡ್ತೀಯ, ಅದಕ್ಕೆ ಅವನು ಹಂಗೆ.
ತಲೆ ಉಂಡೆ.
ಅಕ್ಕ ಐನೂರು ರೂಪಾಯಿ.
ಅವನೇನು ಕಮ್ಮ? ಗೌರಿ ಹಬ್ಬದ್ದು ಎಲ್ಲ ಸೇರಿ
ಗೌರಿ ಹಬ್ಬದ್ದು ಅಂತ ಹೆಣ್ಮಕ್ಳು ಲಕ್ಷ್ಮೀ ಪೂಜೆ ಮಾಡ್ಯಾಳೆ, ಗೌರಿ ಹಬ್ಬದ್ದು ಅಂತ ಕೊಟ್ಟಿದ್ದು.
ಇನ್ನೊಂದ್ಸತಿ ಇನ್ನೊಂದ್ಸತಿ ಇನ್ನೊಂದು ವರ್ಷಕ್ಕೆ ಎಲ್ಲ ಫುಲ್ ಬೆಳ್ಳಿ ತಗೊಳ್ಳೋ ಶಕ್ತಿ ಕೊಡ್ಲಿ ಅಂತ ಬೇಡ್ಕೊಳ್ಳಿ ನೀವು.
ನಾನು ಕೆಲಸ ಸಿಗ್ಲಿ ಅಂತ ಕೊಡ್ತೀನಿ.
ಹ್ಞೂ ಕಣ, ಒಬ್ಬೊಬ್ರದ್ದು ಒಂದೊಂದು ಬೇಡಿಕೆ ನೆರವೇರಿಸ್ಬೇಕು ಕಣ.
ಇಲ್ಲಿಗೆ ಹಚ್ಕೊತೀನಿ ಅಲ್ಲ, ಇಲ್ಲಿಗೆ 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 ಇಲ್ಲಿಗೆ.
ಅಲ್ಲಿಗೆ ಹಚ್ಕೊತೀನಿ. ಹ್ಞೂ, ಎಲ್ಲ ಇಲ್ಲೇ ಇಟ್ಬಿಡಿ.
ಹ್ಞೂ, ಹಂಗೆ ಸರಿ ನಡಿಯವ ಇನ್ನ ಚಿನ್ನ.
ಏ
ಕುಂಕುಮ ಕರೆದು ಬಂದಿದೀವಿ, ಬರ್ತಿದ್ದಾರೆ. ಕೂತಿದೀವಿ ಕಾಯ್ಕೊಂಡು. ಕಾಲೆಲ್ಲ ನೋವು ಬಂದ್ಬಿಟ್ಟೈತೆ. ಕೆಂಪಾರತಿ ಮಾಡಿ ಕೆಂಪಾರತಿ ಮಾಡಬೇಕು. ಇನ್ನೊಂದು ಮೂರು ನಾಲ್ಕು ಜನ ಇದ್ದಾರೆ ಕುಂಕುಮಕ್ಕೆ ಬರೋರು. ಅವ್ರು ಆದಮೇಲೆ ಕೆಂಪಾರತಿ ಮಾಡ್ತೀನಿ ದೇವ್ರಿಗೆ. ಎಲೆ ನಿವ್ಳ್ಸಾಕ್ಬೇಕು.
ಮಳವಳ್ಳಿ ಮಂಜುನ ಮನೆಗೆ ಹೋಗ್ತೀನಿ ನಾವು, ನಮ್ಮ ಮನೆ ಬಿಟ್ಟು. ಇದು ನೋಡಿ.
ನೀನು ಹಂಗೆ ಮಾಡು, ಎಲ್ಲೂ ಹೋಗ್ಬೇಡ ಅಂತ.